ನಮಸ್ತೆ ರೈತ ಬಂದವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ಇವತ್ತು ನಮ್ಮ ಒಂದು ನೂತನ ಮಾದರಿಯ ಸ್ಟಬಲ್ ಮೂವರ್ನ ಹೊತ್ತೊಯ್ದು ಇವತ್ತು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕು ಪಾಂಡವಮಟ್ಟಿ ಗ್ರಾಮಕ್ಕೆ ಇವತ್ತು ನಮ್ಮ ಸ್ಟಬಲ್ ಮೂವರ್ನ ಹಸ್ತಾಂತರಿಸಿದ್ದೀವಿ.
ಚನ್ನಗಿರಿ ತಾಲೂಕು ಗ್ರಾಮ.
ಇವತ್ತು ನಮ್ಮ ಸ್ಟಬಲ್ ಮೂವರ್ನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ಅನಿಲ್ ಕುಮಾರ್ ಅವರು. ಸರ್, ತಮಗೆ ನಮಸ್ಕಾರ ಸರ್. ನಿಮಗೆ ಗ್ರಾಮಸ್ಥರಿಗೂ ಅದರ ಸ್ವಾಗತ. ಸರ್, ಇವತ್ತು ನೀವು ಪರ್ಚೇಸ್ ಮಾಡ್ಕೊಂಡ್ರಿ, ಈಗ ನಿಮಗೆ ಈ ಪರ್ಚೇಸ್ ಮಾಡ್ಕೊಳಕ್ಕೆ ಉದ್ದೇಶ ಏನಾಗಿತ್ತು? ಈಗ ನೀವು ಈ ಡೆಮೋಸ್ ಎಲ್ಲ ನೋಡಿದ್ರಿ, ಈಗ ನಾವೆಲ್ಲ ಬಂದು ಪ್ರಾತ್ಯಕ್ಷಿಕೆ ತೋರಿಸಿದ್ದೀವಿ. ಇದಾದ್ಮೇಲೆ ನಿಮಗೆ ಏನು ಅನ್ನಿಸ್ತಾ ಇದೆ ಅನ್ನೋದು ರೈತ ಬಂದವರಿಗೆ ನಿಮ್ಮ ಮಾತಲ್ಲಿ?
ಆ್ಯಕ್ಚುಲಿ ಕಳೆನಾಶಕಗಳನ್ನು ಸಿಂಪಡಣೆ ಮಾಡೋದನ್ನು ಕಡಿಮೆ ಮಾಡಬೇಕು, ಹಸಿರೆಲೆ ಗೊಬ್ಬರನ ಹೆಚ್ಚು ಬಳಸೋದಕ್ಕೆ ಈ ಯಂತ್ರ ಉಪ ತುಂಬ ಉಪಯೋಗ ಆಗುತ್ತೆ ಅನ್ನೋ ಉದ್ದೇಶದಿಂದ ಇದನ್ನು ನಾನು ಒಂದು ಎರಡು ಮೂರು ಕಡೆ ಯೂಟ್ಯೂಬಲ್ಲಿ ನೋಡಿದ್ದೆ. ಮತ್ತು ನಿಮ್ಮ ರೈತ ಮಿತ್ರ ಕೂಡ ಬಂದು ಜುರುಗಲ್ಲಿ ನಾನು ವಿಸಿಟ್ ಮಾಡಿದ್ದೆ. ಸೊ ಹಂಗಾಗಿ ಇದರಲ್ಲಿ ಈಗ ನಾವು ಇಲ್ಲಿ ಎರಡು ಲೈನ್ ಹೊಡೆದಾಗಲೂ ಕೂಡ ನೋಡಿದ್ರೆ ತುಂಬ ಚೆನ್ನಾಗಿ ಮಲ್ಚಿಂಗ್ ಆಗಿದೆ. ಹಸಿರೆಲೆನ ನಾವು ಗೊಬ್ಬರವಾಗಿ ತಯಾರು ಮಾಡ್ಕೋಬೋದು. ಮತ್ತು ಆದಷ್ಟು ಈ ಹಸಿರೆಲೆ ಗೊಬ್ಬರ ಕೊಡೋದ್ರಿಂದ ನಮಗೆ ಹೆಚ್ಚು ಪೌಷ್ಟಿಕಾಂಶಗಳು ಅಡಿಕೆ ಗಿಡಕ್ಕೆ ಸಿಗುತ್ತೆ ಅನ್ನೋದ್ರಿಂದ, ಮತ್ತು <clears throat> ಬೇರುಗಳು ಹರಿಯೋದಿಲ್ಲ. ನಮಗೆ ಎಷ್ಟು ಎತ್ತರ ಬೇಕಾದರೂ ಹುಲ್ಲು ಬೆಳೆದ್ರೂ ಕೂಡ ಇದರಲ್ಲಿ ನಾವು ಕಟಾವು ಮಾಡ್ಬೋದು. ಜೊತೆಗೆ ಈ ಹೊಸ ಹೊಸ ಹಸಿರೆಲೆ ಬೇರೆ ನಾವೇ ಸಿಂಪಡಣೆ ಮಾಡೋದ್ರ ಮುಖಾಂತರ ಮಲ್ಚಿಂಗ್ ಮಾಡಿದ್ರೆ ಇನ್ನು ಒಳ್ಳೆ ಗೊಬ್ಬರ ಕೊಡ್ಬೋದು. ಈ ಕೆಮಿಕಲ್ ರಹಿತವಾಗಿ ನಾವು ಆಧುನಿಕ ಯಂತ್ರೋಪಕರಣಗಳ ಮೂಲಕ ಕೃಷಿ ಪದ್ಧತಿಗಳನ್ನು ಮಾಡೋದ್ರ ಮುಖಾಂತರ ಈ ಮಣ್ಣಿನ ಫಲವತ್ತತೆ ಮತ್ತು ಸಾವಯವನ್ನ ಕಣ್ಣು ಉಳಿಸ್ಲಿಕ್ಕೆ, ಈಗ ನಾವು ಔಷಧಿ ಹೊಡೆಯೋದ್ರಿಂದ ಎರೆಹುಳುಗಳ ಸಂತತಿಗಳು ನಾಶ ಆಗಿ ಹೋಗಿದ್ದಾವೆ. ಸೊ ಈ ರೀತಿಯಾಗಿ ನಾವು ಈ ಥರದ್ದನ್ನು ಮಾಡೋದ್ರಿಂದ ಭೂಮಿ ಫಲವತ್ತತೆಯನ್ನು ಇನ್ನೂ ಹೆಚ್ಚಿಸ್ಬೋದು, ಮತ್ತು ಗಿಡಗಳು ಮತ್ತು ತುಂಬ ಒಳ್ಳೆ ಫಲವನ್ನು ಕೊಡ್ಬೋದು ಅನ್ನೋ ಉದ್ದೇಶದಿಂದ ಈ ಒಂದು ಯಂತ್ರವನ್ನು ನಾವು ಆಯ್ಕೆ ಮಾಡ್ಬೋದು. ಮತ್ತು ಇದು ಸರಳವಾಗಿಯೂ ಇದೆ. ಬೇರೆ ಯಂತ್ರಗಳನ್ನ ನಾವು ನೋಡಿದ್ವಿ ಸುಮಾರು, ಅದಕ್ಕಿಂತ ಇದು ತುಂಬ ಏನಂತಾರೆ ಸ್ಟ್ರೈನ್ಲೆಸ್, ಸ್ವಲ್ಪ ಕಷ್ಟ ಇಲ್ಲ. ನೀವು ಎಂಥ ಈಸಿ
ಯಾರು ಬೇಕಾದ್ರು.
ಆಮೇಲೆ ಡ್ರೈ ಆದಷ್ಟು
ಆಗಿರೋವಂತನೂ ಮೂವ್
ಹ್ಞೂ.
ಹೊಡಿಯೋಕೆ ಚೆನ್ನಾಗಿದೆ.
ಮಾಡ್ಬೋದು. ಆದಷ್ಟು ಡ್ರೈ ಆಗಿರೋವಂಥ ಸಂದರ್ಭದಲ್ಲಿ ಹೊಡೆದಷ್ಟು ತುಂಬ ರಿಸಲ್ಟ್ ಚೆನ್ನಾಗಿ ಬರ್ತಾ ಇದೆ.
ವೈಬ್ರೇಟ್. ಒಂದು ನಿಮಿಷ.
ಆಮೇಲೆ ಲೇಬರು
ಸೊ ನಮ್ಮಲ್ಲಿ ಇವತ್ತು ಮಳೆ ಬಂದಿರೋದ್ರಿಂದ ಸ್ವಲ್ಪ ವೀಲು ಅಪ್ ಆ್ಯಂಡ್ ಡೌನ್ ಆಗಿ ಇಳಿಯೋದು, ಕಟಾವು ಸ್ವಲ್ಪ ತೊಂದರೆ ಆಗಿದೆ.
ಲೇಬರ್ ಖರ್ಚು ಕಮ್ಮಿ.
ಮತ್ತು ಖರ್ಚು ವೆಚ್ಚದಲ್ಲೂ ಕೂಡ ಈಗ ನಾವು ಇನ್ನೂ ಯೂಸ್ ಮಾಡ್ತಾ ಇದ್ದೀವಿ.
ಈಗ ಖರ್ಚು
ಮುಂದಿನ ದಿನಗಳಲ್ಲಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಬೋದು, ನಾವು ಕೂಡ ಅಪ್ಲೋಡ್ ಮಾಡ್ತೀವಿ. ಸೊ ಇನ್ನು ಮಿಷಿನ್ ಬಗ್ಗೆ ಇನ್ನೂ ನಾವು ಇನ್ನೂ ಡೆಮೋ ತೊಗೊಂಡು ಜಸ್ಟ್ ಇನ್ನೂ ಯೂಸ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದ್ರ ಫೀಡ್ಬ್ಯಾಕ್ನು ಕೂಡ ನಾವು ಶೇರ್ ಮಾಡ್ತೀವಿ ಅಂತಂತ.
ನಾಗರಾಜು ಅಂತೇಳಿ ನಾವು ಪಕ್ಕದ ತುಪ್ಪದಳ್ಳಿಯವರು. ಇಲ್ಲಿ ಬಂದು ಮಿಷಿನ್ ಬಂದಿರೋದನ್ನ ಡೆಮೋ ನೋಡಲಿಕ್ಕೆ ಅಂತ ಬಂದಿದ್ವಿ. ಇದು ಭಾಳ ಚೆನ್ನಾಗಿ ಆಗ್ತಿದೆ. ಹುಲ್ಲು ಎಷ್ಟೇ ಎತ್ತರ ಇದ್ದರೂ ಕಟಾವು ಮಾಡ್ಬೋದು. ಮೇಲಾಗಿ ತುಂಬ ಈಗ ಮೊದಲು ನಾವು ಕಳೆನಾಶಕ ಅದೆಲ್ಲ ಯೂಸ್ ಮಾಡೋದ್ರಿಂದ ಭೂಮಿ ಫಲವತ್ತತೆ ಹಾಳಾಗ್ತಿತ್ತು. ಇದನ್ನು ಯೂಸ್ ಮಾಡೋದ್ರಿಂದ ಗೊಬ್ಬರನೂ ಜೊತೆಗೆ ಆಗ್ತೈತೆ, ಆಮೇಲೆ ತೋಟನೂ ಭಾಳ ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಗೊಬ್ಬರ ಇನ್ನೊಂದು ಯಾವುದು ಹಾಕೋದ್ಕಿನವ ಇದು ಇದೇ ಗೊಬ್ಬರನೇ ಭಾಳ ಚೆನ್ನಾಗಿ ಸಿಗುತ್ತೆ.
ಹಸಿರು ಗೊಬ್ಬರ.
ಹಸಿರೆಲೆ ಗೊಬ್ಬರ ಇದು ಮಾಡ್ಬೋದು. ಕಳೆನಾಶಕ ಹೊಡೆದು ಹೊಡೆದು ಭೂಮಿ ಫಲವತ್ತತೆ ಹಾಳಾಗ್ತಿರೋದ್ರಿಂದ ಇದು ಯೂಸ್ ಮಾಡೋದ್ರಿಂದ ನಮ್ಮ ರೈತ ಬಾಂಧವರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಕೆಲಸನೂ ಈ ಮಿಷಿನ್ ಚೆನ್ನಾಗಿ ಕೆಲಸ ಮಾಡ್ತೈತೆ. ಹಂಗಾಗಿ ಎಲ್ಲ ರೈತ ಬಾಂಧವರು ಇದನ್ನು ಉಪಯೋಗಿಸ್ಕೊಂಡು ಇದರ ಒಂದು ಅವಶ್ಯಕತೆ ಪಡ್ಕೋಬಹುದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ವೀಕ್ಷಕರೇ, ಇವತ್ತು ಏನು ನೀವು ಆ, ದಾವಣಗೆರೆ ಜಿಲ್ಲೆ ಆ, ಚನ್ನಗಿರಿ ತಾಲೂಕಿನ ಪಾಂಡವಮಟ್ಟಿಯಲ್ಲಿ ಏನು ನೋಡಿದ್ರಿ, ಇವತ್ತು ಪ್ರಾತ್ಯಕ್ಷಿಕೆ ಯಶಸ್ವಿಗೊಳಿಸಿದೀವಿ. ಆ ಇದನ್ನ ಮಷಿನ್ ಕೊಂಡ್ಕೊಂಡಂತ ಅನಿಲ್ ಅವ್ರಿಗೂ ತ- ತೃಪ್ತಿಯಾಗಿದೆ ಅಂತ ಹೇಳಿ ನಾವು ಭಾವಿಸ್ತಾ, ಆ ಈ ಎಲ್ಲ ಆ, ಏನು ರೈತರುಗಳು ನೀವು ನಮಗೆ ಆ, ಹೆಚ್ಚಿನದಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಈ ಸಪೋರ್ಟ್ ನಿರಂತರ. ಈಗೇನು ನೀವು KiranSampurnaKrushi ಯೂಟ್ಯೂಬ್ ಚಾನಲ್ ಮುಖಾಂತರ ಏನೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಾ, ಈ ಸಪೋರ್ಟ್ ಯಾವಾಗಲೂ ನಿರಂತರವಾಗಿರ್ಲಿ ನಮ್ಗೆ. ಆ, ಮತ್ತು ಈ KiranSampurnaKrushi ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ಅತಿ ಹೆಚ್ಚು ರೈತರಿಗೆ ಶೇರ್ ಮಾಡೋದ್ರಿಂದ ಇನ್ನೂ ನಮಗೆ ಸಪೋರ್ಟ್ ಕೊಡಿ ಅಂತ ಹೇಳಿ ಕೇಳ್ತಾ, ನಿಮ್ಗೆ ಆ, ಹೆಚ್ಚಿನ ಮಾಹಿತಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯನ್ನ ನೀವು ಸಂಪರ್ಕಿಸಬೇಕಂದ್ರೆ ಈ ಕೆಳಗಡೆ ಏನ್ ನಿಮ್ಗೆ ನಂಬರ್ ಕಾಣ್ತಾ ಇದೆ, ಈ ನಂಬರ್ಗೆ ಕಾಲ್ ಮಾಡೋದ್ರ ಮುಖಾಂತರ ಆಗ್ಲಿ ಅಥವಾ ನೇರವಾಗಿ ಆ, ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಗೆ ನೀವು ಭೇಟಿ ನೀಡಿ ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.